Hello friends, welcome back to my YouTube channel. So again ಒಂದು ನಿಮ್ಮೆಲ್ಲರಿಗೂ ಖುಷಿ ಕೊಡುವಂತ ಒಂದು ಕಂಟೆಂಟ್ ಜೊತೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಆಗತ್ತಿ. ಏನಂದ್ರ reality of IAS training LBSNAA. LBSNAA ಒಳಗೊಂದು IAS ಒಂದು ಟ್ರೈನಿಂಗ್ ಒಂದು ರಿಯಾಲಿಟಿ ಬಗ್ಗೆ ಮಾತಾಡೋಣ. ಎಸ್, ಈ ಹಿಂದೆ ಎಲ್ಲ ನಾವು ಮೋಟಿವೇಶನಲ್ ವಿಡಿಯೋಸ್ ಮಾಡೇವಿ. ಇವಾಗ ರಿಯಲ್ ಲೈಫ್ ಆಗಿರ್ಬೋದು, ರಿಯಾಲಿಟಿ ಹೆಂಗಿರ್ತದ ಟ್ರೈನಿಂಗ್ ಒಳಗಾಗಿರ್ಬೋದು, ಇದನ್ನೆಲ್ಲ ನೋಡ್ತಾ ಹೋಗೋಣ. ಸೊ ಎಸ್, LBSNAA IAS ಒಂದು ಟ್ರೈನಿಂಗ್ ಸೆಂಟರ್. ಇಲ್ಲಿ ಹೋಗ್ಲಿಕ್ಕೆ ಎಷ್ಟೋ ಜನ ರಾತ್ರಿ ಹಗಲು ಶ್ರಮ ಪಡ್ತಾರ. ಅಂಡ್ ಪ್ರತಿಯೊಬ್ಬ UPSC ಆಸ್ಪಿರೆಂಟ್ಸ್ಗೆ ಇದೊಂದು ಡ್ರೀಮ್ ಪ್ಲೇಸ್ ಅಂಡ್ ಇದೊಂದು ಮೋಟಿವೇಶನ್. ಯಾವಾಗೆಲ್ಲ ಮೋಟಿವೇಶನ್ ಒಂದು LBSNAA ಬಗ್ಗೆ ಒಂದಷ್ಟು ವಿಡಿಯೋಸ್ ಕೇಳ್ತೀರಿ, ನೋಡ್ತೀರಿ, ಫೋಟೋಸ್ ನೋಡ್ತೀರಿ, ವಿಷಯಗಳನ್ನ ಕೇಳ್ತೀರಿ, ಅವಾಗ ಈ UPSC journey ಒಳಗ ಇನ್ನೂ ಮುಂದೆ ಹೋಗ್ಲಿಕ್ಕೆ ಒಂದು ಹುಮ್ಮಸ್ ಸಿಗ್ತದ. ಸೊ ಈ ವಿಡಿಯೋ ಮಾಡ್ಲಿಕ್ಕೂ ರೀಸನ್ ಅಷ್ಟ, ಒಂದು ನಿಮಗೆ ಒಂದು ಮೋಟಿವೇಶನ್ ಸಿಗ್ಲಿ, ಜೊತೆಗೆ ರಿಯಾಲಿಟಿ ಹೆಂಗಿರ್ತದ, ಒಂದು ರಿಯಲ್ ಆಗಿ ಹೆಂಗಿರ್ತದ, ಕಷ್ಟ ಇರ್ತದೋ, ಏನೆಲ್ಲ ಮಾಡ್ಬೇಕು ನೀವಲ್ಲೇ ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ಈ ಒಂದ್ ವಿಡಿಯೋ ಒಳಗ ಡಿಸ್ಕಷನ್ ಮಾಡೋನು. ಸೊ ಇನ್ನವರೆಗೂ ಯಾರ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ ಮತ್ತ ಸಪೋರ್ಟ್ ಮಾಡ್ರಿ. ಇನ್ನ ಎಸ್, ಕ್ವಶನ್ಸ್ ಬಹಳಷ್ಟು ಅದಾವ, ಆನ್ಸರ್ ಮಾಡಿಲ್ಲ. ಇನ್ ಕೇಸ್ ಸಂಡೇ ಆಗ್ಲಿಲ್ಲ ಅಂದ್ರೂ ಮಂಡೇ ಡೆಫಿನೆಟ್ಲಿ ಕ್ವಶನ್ ಆನ್ಸರ್ ಒಂದು ವಿಡಿಯೋ ಮಾಡಿ ನಿಮ್ಮೆಲ್ಲರ ಕಮೆಂಟ್ಸ್ ಗಳಿಗೆ ಆನ್ಸರ್ ಮಾಡ್ತೇನೆ. ಸೊ ಈಗ UPSC ಒಂದು ಪರೀಕ್ಷೆ, ಪ್ರಿಲಿಮ್ಸು, ಮೇನ್ಸ್, ಇಂಟರ್ವ್ಯೂ, ಮೂರು ಸ್ಟೇಜಸ್ ಒಳಗನು ಯಾರು ಪಾಸ್ ಆಗ್ತಾರಲ್ಲ, ಕ್ಲಿಯರ್ ಆಗ್ತಾರಲ್ಲ, ಅವರು IAS ಒಂದು ಪರೀಕ್ಷೆನ ಕ್ಲಿಯರ್ ಮಾಡಿ ನೆಕ್ಸ್ಟ್ ಟ್ರೈನಿಂಗ್ಗೆ ಹೋಗ್ಬೇಕಾಗ್ತದ. LBSNAA Uttarakhand Mussoorie ಒಳಗ ಈ ಒಂದು ಟ್ರೈನಿಂಗ್ ಸೆಂಟರ್ ಐತಿ. ಸೊ ಇಲ್ಲಿ ಹೆಂಗಂದ್ರ ಎಲ್ಲಾ ಆಫೀಸರ್ಸ್ ಅಂದ್ರ IAS, IPS, IFS ಎಲ್ಲರಿಗೂ ಒಂದು 3.5 ಮಂತ್ಸ್ ಒಂದು ಫೌಂಡೇಶನ್ ಕೋರ್ಸ್ ಇರ್ತದ. ಬಿಫೋರ್ that ಒಂದು ನಿಮ್ದು ರಿಸಲ್ಟ್ ಬರ್ತದ, ನಿಮ್ದೊಂದು ಪೋಸ್ಟಿಂಗ್ ಅಲಾಟ್ ಆಗ್ತದ. IAS ranking ಆಧಾರದ ಮೇಲೆ IAS, IPS, IFS ಈ ತರ ಒಂದು ರ್ಯಾಂಕಿಂಗ್ ಅಲಾಟ್ ಆಗ್ತದ. ಅದಾದ್ಮೇಲೆ 3.5 ಮಂತ್ಸ್ ಒಂದು ಫೌಂಡೇಶನ್ ಕೋರ್ಸ್ ಏನಿರ್ತೈತಲ್ಲ, ಎಲ್ಲ IAS, IPS ಎಲ್ಲ ಒಂದು ಆಫೀಸರ್ಸ್, ಟ್ರೈನಿ ಆಫೀಸರ್ಸ್ ಗನು 3.5 ಮಂತ್ಸ್ ಅದು ಫೌಂಡೇಶನ್ ಕೋರ್ಸ್ ಏನಿರ್ತೈತಲ್ಲ ಅದು ಇರ್ತದ, ಕಾಮನ್ ಆಗಿ ಇರ್ತೈತಿ. ಅದಾದ ತಕ್ಷಣ 3.5 ಮಂತ್ಸ್ ಆದ ತಕ್ಷಣ IPS officers ಹೈದರಾಬಾದಿಗೆ, IFS ಡೆಲ್ಲಿಗೆ ಈ ತರ ಸೆಪರೇಟ್ ಆಗ್ತಾರ. ಕೊನೆಯದಾಗಿ ಒಂದು LBSNAA ಒಳಗ್ ಉಳಿಯೋರು ಯಾರಂದ್ರ IAS officers ಏನಿರ್ತಾರಲ್ಲ ಅವರಷ್ಟ ಒಂದು 100, 150 ಅಕಾರ್ಡಿಂಗ್ ಟು ಆ ಒಂದ್ ಇಯರ್ದ ಎಷ್ಟ್ ಪೋಸ್ಟಿಂಗ್ ಇರ್ತಾವಲ್ಲ ಅದ್ರ ಅಕಾರ್ಡಿಂಗ್ ಟು 100, 150 ಆಫೀಸರ್ಸ್ ಉಳಿತಾರ. ಇನ್ನ ಹಾಸ್ಟೆಲ್ ಬಗ್ಗೆ ಮಾತಾಡೋದಾತಂದ್ರ, ಅಂದ್ರ ಲೈಕ್ ಇರೋದೆಲ್ಲ ಯಾವ ತರ ಫೆಸಿಲಿಟೀಸ್ ಇರ್ತೈತಿ ಇಲ್ರಿ ಪ್ರತಿಯೊಂದು ಮಾತಾಡೋಣ. ಎಷ್ಟು ಗಂಟೆ ಕೇಳ್ತಾರ, ಯಾವ ಸಬ್ಜೆಕ್ಟ್ ಕ್ಲಾಸಸ್ ನ ನಡೆಸ್ತಾರ, ಎಕ್ಸಾಮ್ ಒಳಗ್ ಫೇಲ್ ಆದ್ರ ಹೆಂಗ, ಈ ತರ ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯಗಳ ಬಗ್ಗೆನು ಕ್ಲಿಯರ್ ಆಗಿ ಮಾತಾಡ್ಕೊಂತ ಹೋಗೋಣ. ಸೊ ಇರ್ಲಿಕ್ಕೆ ವ್ಯವಸ್ಥೆ ಬಗ್ಗೆ ಹೇಳೋದಾದಂದ್ರ ಸ್ಟಾರ್ಟಿಂಗ್ ಟೈಮ್ 3.5 ಮಂತ್ಸ್ ಏನಿರ್ತದಲ್ಲ, ಅವಾಗ ಒಂದ್ ರೂಮ್ ಒಳಗ ಇಬ್ರು ಆಫೀಸರ್ಸ್, ಟ್ರೈನಿ ಆಫೀಸರ್ಸ್ ಶೇರ್ ಮಾಡ್ಕೋಬೇಕಾಗ್ತದ. ಇನ್ನ ರೂಮ್ ಒಳಗ್ ನಿಮ್ಗ ಸ್ಟಡಿ ಲ್ಯಾಂಪ್ ಆಗಿರ್ಬೋದು, ಸ್ಟಡಿ ಟೇಬಲ್ ಆಗಿರ್ಬೋದು, ಒಂದು ಟಿವಿ ಆಗಿರ್ಬೋದು, ಈ ತರ ಎಲ್ಲ ಒಂದು ಫೆಸಿಲಿಟಿ ಇರ್ತದ. ಯಾಕಂತಂದ್ರ ನೀವು ಅಲ್ಲಿ ಅಸೈನ್ಮೆಂಟ್ ಮಾಡ್ಬೇಕು, ಅಗೇನ್ ಅಲ್ಲಿ ಹೋಗಿ ಸ್ಟಡಿ ಮಾಡ್ಬೇಕು. ಸೊ ಎಲ್ಲ ಇರೋದ್ರಿಂದ ಒಂದು ಬೆಸ್ಟ್ ಆದಂತ ನಿಮ್ಗೇನು ಇರ್ಲಿಕ್ಕೆ, ಸ್ಟಡಿ ಮಾಡ್ಲಿಕ್ಕೆ ಒಂದು ಕಂಫರ್ಟೇಬಲ್ ಆದಂತ ಒಂದು ಹಾಸ್ಟೆಲ್ ವ್ಯವಸ್ಥೆ ಎಲ್ಲ ಇರ್ತದ. ಸೊ ಇನ್ನಲ್ಲಿ ಒಂದು ಯಾವ ತರ ಒಂದು ಲೈಫ್ ಸ್ಟಾರ್ಟ್ ಆಗ್ತೈತಿ ಅಂತ ನೋಡೋದಾದ್ರ ಬೆಳಗ್ಗೆ 5 ಗಂಟೆಗೆ ಅಂತಂದ್ರ ಒಂದು ಡೇ ನಿಮ್ದು ಸ್ಟಾರ್ಟ್ ಆಗ್ಬೇಕಾಗ್ತದ. ಎಸ್, ಸಮ್ವೇರ್ ಅನಿಸ್ತಿರ್ಬೋದು, ಇವಾಗ ಒಂದ್ 2 ವರ್ಷ ಫುಲ್ ಎಫರ್ಟ್ ಹಾಕ್ಬಿಡೋಣ, 4 ಗಂಟೆ 5 ಗಂಟೆ ಏಳೋನು, ಆಮೇಲೆ ಲೈಫ್ ಫುಲ್ ಆರಾಮ್ ಇರ್ತದೆ ಅಂತ. ನೋ, ಎಸ್, ಇಲ್ಲಿ ನಾ ರಿಯಾಲಿಟಿನೇ ಹೇಳ್ಲಿಕತ್ತೇನೆ ನಿಮಗ. ಸಮ್ವೇರ್ ಅದನ್ನ ಒಂದಷ್ಟು ಜನ ತಗೊಳಂಗಿಲ್ಲ, ಒಂದಷ್ಟು ಜನ ಅಕ್ಸೆಪ್ಟ್ ಮಾಡ್ತಾರ, ಅದ್ ನಿಮಗ್ ಬಿಟ್ಟಿದ್ದು. ಬಟ್ here ಏನಾಗ್ತದಂದ್ರ ಅಗೇನ್ ನಿಮ್ ಲೈಫ್ 5 ಗಂಟೆಗೆ ಬೆಳಗ್ಗೆ ಸ್ಟಾರ್ಟ್ ಆಗ್ಬೇಕು. ಯಾಕಂತಂದ್ರ ಯಾವಾಗ ನೀವು ಪರೀಕ್ಷೆನ ಕ್ಲಿಯರ್ ಮಾಡ್ತಿರಲ್ಲ, ಅವಾಗ ಜಸ್ಟ್ ನೀವು ಒಬ್ಬ Aspirant ಇರ್ತೀರಿ, ಒಂದು ಎಕ್ಸಾಮ್ ನ ಕ್ಲಿಯರ್ ಮಾಡಿರ್ತೀರ ಅಷ್ಟ, IAS Officer ಆಗಿರಂಗಿಲ್ಲ. ಸೊ ಆ IAS Officer ready ಆಗುದನ್ನ ಈ ಒಂದು ಟ್ರೈನಿಂಗ್ ಒಳಗ. ಸೊ ಅಲ್ಲಿ ಡಿಸಿಪ್ಲಿನ್ ನ ಕಲಿಸ್ಬೇಕು, ಒಂದಷ್ಟು ನಿಮ್ಗ ನಿಮ್ ಮೇಲೆ ಅವ್ರು ವರ್ಕ್ ಮಾಡ್ಬೇಕು, ನಿಮ್ಮನ್ ಕಡೆಯಿಂದ ವರ್ಕ್ ತೆಗಿಸ್ಬೇಕು, ನಿಮ್ಮನ್ನ ಒಂದವ್ರು ಒಂದು ಜಿಲ್ಲೆಗೆ ಪೋಸ್ಟ್ ಮಾಡ್ಬೇಕಂದಾಗ ಜಸ್ಟ್ Aspirant ಏನು ಜಾಸ್ತಿ ಅಷ್ಟ್ ಇರಂಗಿಲ್ಲ. ಜಸ್ಟ್ ಒಂದು ಬುಕ್, ಒಂದು ನಾಲೆಜ್ ಇರ್ತದ ಹೊರತು ಒಂದು ಪ್ರಾಕ್ಟಿಕಲ್ ಆದಂತ ನಾಲೆಜು, ಒಂದು ಡಿಸಿಪ್ಲಿನ್ ಆಗಿರ್ಬೋದು, ಯಾವ ತರ ಯಾರ ಜೊತೆ ಮಾತಾಡ್ಬೇಕು, ಯಾವ ಭಾಷೆ ಮಾತಾಡ್ಬೇಕು, ಪ್ರತಿಯೊಂದು ಟ್ರೈನಿಂಗ್ ಒಳಗ್ ಕಲಿಸ್ತಾರ ಅಂದಾಗ ಆ ಟ್ರೈನಿಂಗ್ ಅಷ್ಟು ಈಸಿ ಇರಂಗಿಲ್ಲ. ಬರೀ ಅಲ್ಲಿ ಟೈಮ್ ಪಾಸ್ ಇರಂಗಿಲ್ಲ, ಬರೀ ಫನ್ ಇರಂಗಿಲ್ಲ. ಸೊ ಟ್ರೈನಿಂಗ್ ಏನಿರ್ತದ ಡೆಫಿನೆಟ್ಲಿ ಹಾರ್ಡ್ ಅನ್ನ ಇರ್ತದ. ಸೊ ಈ ಟ್ರೈನಿಂಗ್ ಪ್ರೊಸೆಸ್ 5 ಗಂಟೆಗೆ ಏಳ್ಬೇಕು ನೀವು ಅರ್ಲಿ ಮಾರ್ನಿಂಗ್, ಎವ್ರಿ ಡೇ ಪ್ರತಿದಿನ 5 ಗಂಟೆಗೆ ಏಳ್ಬೇಕು. 6ರಿಂದ 7 ಫಿಸಿಕಲ್ ಒಂದು ನಿಮ್ದು ಎಕ್ಸಸೈಸಸ್ ಎಲ್ಲ ಇರ್ತಾವ. ಜಸ್ಟ್ 10 ಮಿನಿಟ್ಸ್ ನೀವ್ ಏನಾರ ಲೇಟ್ ಮಾಡಿದ್ರಿ, ಲೇಸಿ ಆದ್ರಿ ಅಂತಂದ್ರ ಎಕ್ಸ್ಟ್ರಾ ರೌಂಡ್ ಹೊಡಿಬೇಕು, ಎಕ್ಸ್ಟ್ರಾ ಎಕ್ಸರ್ಸೈಸ್ ಮಾಡ್ಬೇಕು, ಇದೆಲ್ಲ ಇರ್ತದ. ಇನ್ನ ಅಗೇನ್ ಡಿಸಿಪ್ಲಿನ್ ಬಗ್ಗೆ ಮಾತಾಡುದಾತಂದ್ರ LBSNAA ಒಳಗ ಡ್ರೆಸ್ ಕೋಡ್ ಇರ್ತದ. ಸೊ ನಮ್ಗೇನ್ ಇಷ್ಟ ಅದನ್ನ ಹಾಕ್ತೇನಿ, ಇನ್ನು ಅಲ್ಲಿ ಒಂದ್ ಡ್ರೆಸ್ ಕೋಡ್ ಇರ್ತದ, ಅದನ್ನ ನೀವು ಫಾಲೋ ಮಾಡ್ಬೇಕು. ಅದ್ರ ಬಗ್ಗೆ already ladies they separate, men's they separate ಒಂದ್ ವಿಡಿಯೋ ಮಾಡೇನಿ, ಸೊ ಚೆಕ್ ಮಾಡ್ಕೊಳ್ರಿ. ಇಲ್ಲಿ ಅಗೇನ್ ಮಾತಾಡೋದ್ ಬೇಡ. ಸೊ ಇವನ್ ನೀವು ಕ್ಲಾಸಸ್ ಹೋಗ್ಬೇಕಂದ್ರೂ ನೀವು ಡ್ರೆಸ್ ಕೋಡ್ ನ ಫಾಲೋ ಮಾಡ್ಬೇಕು. ಇನ್ನ ಅರ್ಲಿ ಮಾರ್ನಿಂಗ್ 8:30ಗೆ ಅಗೇನ್ ನಿಮ್ದೇನೋ ಒಂದು ಫಿಸಿಕಲ್ ಟ್ರೈನಿಂಗ್ ಮುಗಿತೈತ್ಲಾ, ಅದಾದ ತಕ್ಷಣ ನೀವು ರೂಮಿಗೆ ಹೋಗ್ತೀರಿ, ಅಲ್ಲಿ ಫ್ರೆಶ್ ಅಪ್ ಆಗ್ತೀರಿ. ತಿಂಡಿ ತಿನ್ನಾಕ ಬ್ರೇಕ್ಫಾಸ್ಟ್ ಏನು ಹೋಗ್ತಿರಲ್ಲ, ಅಗೇನ್ ಅಲ್ಲಿ ಕೂಡ ನೀವು ಡ್ರೆಸ್ ಕೋಡ್ ನ ಫಾಲೋ ಮಾಡ್ಲಿಕ್ಕೆ ಬೇಕು. ಹಂಗನ ಯಾವ್ದೋ ಡ್ರೆಸ್ ಒಳಗ್ ಹೋಗ್ತೀನಿ, ನಾಷ್ಟ ಮಾಡಿ ಬರ್ತೀನಿ ಅಂದ್ರೆ no, there also you have to follow proper dress code. Okay, so ಅದೇ ಹುಡುಗರದೊಂದು ಫಾರ್ಮಲ್ಸ್ ಆಗಿರ್ಬೋದು, ಸೂಟ್ ಆಗಿರ್ಬೋದು, ಅಂಡ್ ಲೇಡೀಸ್ದು ಸ್ಯಾರಿ ಆಗಿರ್ಬೋದು, ಪ್ಲಾಜೋಸ್ ಆಗಿರ್ಬೋದು, ಈ ತರ ಒಂದು ಸಲ್ವಾರ್ ಕಮೀಜ, ಈ ತರ ಡ್ರೆಸ್ಸಸ್ ನ ಒಂದು ಕೋಡ್ ಇರ್ತದ, ಅದನ್ನ ನೀವು ಫಾಲೋ ಮಾಡ್ಬೇಕಾಗ್ತದ. Then again breakfast ಆದ ತಕ್ಷಣ ಕ್ಲಾಸಸ್ ಗೋಡ್. ಬೆಳಗ್ಗೆ ಒಂದು 8:30, 9, 9:30 to classes start ಆದ್ರೆ ಒಂದು 4:35 ವರೆಗೂ ನಿಮ್ಮ ಕ್ಲಾಸಸ್ ಅನ್ನ ಇರ್ತಾವ ಅಗೇನ. ಸೊ ಅಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಗಳನ್ನ ನೀವು ಕಲಿತೀರಿ ಅಂತ ನೋಡೋದಾದ್ರೆ political science, law, management, behavioural science, public administration, economy, history, art and culture, constitution and polity concept. ಈ ತರ ಇಷ್ಟೆಲ್ಲ ಒಂದಷ್ಟು ಸಬ್ಜೆಕ್ಟ್ ಗಳ ಮೇಲೆ ನಿಮಗ ಒಳ್ಳೆ ಒಂದಷ್ಟು ಟೀಚಿಂಗ್ ಎಲ್ಲ ಸಿಗ್ತದ, ಒಳ್ಳೆ ಕ್ಲಾಸಸ್ಗಳು ನಡೀತಾವ. In between, yes, tea break, lunch break ಇವೆಲ್ಲ ಇರ್ತಾವ. Then ಒಂದ್ಸಲ ನಿಮ್ ಕ್ಲಾಸ್ ಮುಗಿದ ತಕ್ಷಣ ಅಗೇನ್ ನೀವು ಫ್ರೀ ಆಗ್ತೀರೇನ? ನೋ. ಅಗೇನ್ ಅಲ್ಲಿ ಬಹಳ ವೆರೈಟೀಸ್ ಆಫ್ ಸೊಸೈಟೀಸು, ಕ್ಲಬ್ಸು ಇವೆಲ್ಲ ಇರ್ತಾವ. ಸೊ ನೀವ್ ಅದ್ರೊಳಗೆ ಪಾರ್ಟಿಸಿಪೇಟ್ ಮಾಡ್ಬೇಕಾಗ್ತದ. ಸ್ಪೋರ್ಟ್ಸ್ ಆಗಿರ್ಬೋದು, ಜಿಮ್ ಆಗಿರ್ಬೋದು, ಈ ತರ ಎಕ್ಸ್ಟ್ರಾ ಒಂದಷ್ಟು ಆಕ್ಟಿವಿಟೀಸ್ ಇರ್ತಾವ. ಅಲ್ಲೆಲ್ಲ ನೀವು ಒಂದು ಪಾರ್ಟಿಸಿಪೇಷನ್ ಮಾಡ್ಬೇಕಾಗ್ತದ. ಸೊ ಈ ತರ ಫುಲ್ ಬ್ಯುಸಿ ಇರ್ತದ ಒಂದು LBSNAA life ಏನೈತ್ಲ, ಫುಲ್ ಬ್ಯುಸಿ. ಇನ್ನ ಡ್ಯೂರಿಂಗ್ ಟ್ರೈನಿಂಗ್ ಲೀವ್ ಸಿಗ್ತೈತೆನಾ? ನೋ. ನಿಮ್ಗ ಏನ್ ಒಂದು ಟ್ರೈನಿಂಗ್ ಪ್ರೊಸೆಸ್ ಇರ್ತದಲ್ಲ, ಅಲ್ಲಿ ಯಾವುದೇ ರೀತಿ ಲೀವ್ ಸಿಗಂಗಿಲ್ಲ. ಓಕೆ, ಇಷ್ಟೆಲ್ಲ ಒಂದಷ್ಟು ಕ್ಲಾಸಸ್ ನ ನಡೆಸ್ತಾರ. ಅಂದ ಮೇಲೆ ಅಲ್ಲಿ ಪರೀಕ್ಷೆ ಇರ್ತೈತೇನಾ? ಸೊ ಆ ಎಕ್ಸಾಮ್ ಒಳಗ್ ಫೇಲ್ ಆದ್ರೆ ಹೆಂಗ? ಈ ಒಂದಷ್ಟು ಪಾಯಿಂಟ್ಸ್ ಅರೈಸ್ ಆಗ್ತಾವ. ಎಸ್, ಇವಾಗ ನಿಮಗ್ ಕ್ಲಾಸ್ಗಳನ್ನ ನಡೆಸಿ end of the week, end of the month test ಗಳೆಲ್ಲ ಇರ್ತಾವ. ಅಸೈನ್ಮೆಂಟ್ ಗಳನ್ನ ನೀವು ಸಬ್ಮಿಟ್ ಮಾಡ್ಬೇಕಂದಾಗ, ಎಸ್, ಅಲ್ಲೂ ಅಷ್ಟ ನೀವು ಕ್ಲಾಸಸ್ ಮುಗಿದ್ಮೇಲೆ ರಾತ್ರಿ ಎಲ್ಲ ಒಂದಷ್ಟು ಟೈಮ್ ಓದ್ಬೇಕು, ಆ ಅಸೈನ್ಮೆಂಟ್ ಗಳನ್ನ ಕಂಪ್ಲೀಟ್ ಮಾಡ್ಬೇಕು, ಎಲ್ಲ ಒಂದು ಕಷ್ಟ. ಎಸ್, ಡೆಫಿನೆಟ್ಲಿ ಅಲ್ಲೂ ಹಾರ್ಡ್ ವರ್ಕ್ ಮಾಡ್ಲೇಬೇಕು. ಹೆಂಗ ಬೆಂಕಿ ಒಳಗ ಬಂಗಾರನ ಎಷ್ಟ್ ಹಾಕ್ತಾರಲ್ಲ, ಅದು ಎಷ್ಟು ನೋವನ್ನ ತಡೀತೈತ್ಲ, ಅಷ್ಟು ಒಂದು ಒಳ್ಳೆ ಆಭರಣ ಆಗ್ತದ. ಅಂಡ್ ಒಂದು ಕಲ್ಲಿಗೆ ಎಷ್ಟು ಉಳಿಪೆಟ್ಟು ಬಿದ್ದಾಗನ ಅದೊಂದು ಮೂರ್ತಿ ಆಗ್ತೈತ್ಲ, ಅದೇ ತರ ಒಂದು IAS aspirant ಇಂದ ಒಬ್ಬ IAS officer ಆಗೋವರೆಗಿನ ಜರ್ನಿ ಏನೈತ್ಲ, ಎಸ್, ಡೆಫಿನೆಟ್ಲಿ ಬಹಳ ಕಲಿಬೇಕಾಗ್ತದ. ಬಹಳಷ್ಟು ಬದಲಾವಣೆಗಳು, ಒಂದು ಡಿಸಿಪ್ಲಿನ್ ಆಗಿರ್ಬೋದು, ಬಹಳಷ್ಟು ಕಲಿಯೋ ಈ ಒಂದು ಜರ್ನಿ ಹೆಂಗಿರ್ತೈತಿ, ಕಷ್ಟನೂ ಇರ್ತದ, ಜೊತೆಗೆ ಖುಷಿನೂ ಇರ್ತದ. ಸೊ ಪರೀಕ್ಷೆ ಬಗ್ಗೆ ಮಾತಾಡೋದಾತಂದ್ರ, ಪರೀಕ್ಷೆ ಒಳಗ ನೀವು ಪಾಸ್ ಆಗ್ಲಿಕ್ಕೆ ಬೇಕು. ಇನ್ ಕೇಸ್ ಫಸ್ಟ್ ಅಟೆಂಪ್ಟ್ ಆಗಿಲ್ಲ ಅಂದಾಗ ಸೆಕೆಂಡ್ ಅಟೆಂಪ್ಟ್ ನಿಮಗ ಚಾನ್ಸ್ ಕೊಡ್ತಾರ. ಬಟ್ ಅಗೇನ್ ಅಲ್ಲಿ ಫೇಲ್ ಆದ್ರ ನಿಮ್ಗೆ ಬೇರೆ ಆಪ್ಷನ್ ಇರಂಗಿಲ್ಲ. I hope ಅರ್ಥ ಮಾಡ್ಕೊಂಡೇರ್ ಅನ್ಕೋತೇನಿ. ಅಂಡ್ ಆ ಒಂದ್ ಜರ್ನಿವರೆಗೂ ಹೋದವ್ರು ಅಲ್ಲಿ ಆ ಒಂದು ಪರೀಕ್ಷೆ ಒಳಗ ಫೇಲ್ ಆಗೋದು ಮೇ ಬಿ ಚಾನ್ಸ್ ಇಲ್ಲ. ಆಲ್ಮೋಸ್ಟ್ ಎಲ್ಲಾರು ಕ್ಲಿಯರ್ ಮಾಡೇ ಮಾಡ್ತಾರು. ಸ್ಟಿಲ್ ಫಸ್ಟ್ ಅಟೆಂಪ್ಟ್ ಒಳಗ ಆಗಿಲ್ಲ ಅಂದವ್ರಿಗೆ ಸೆಕೆಂಡ್ ಚಾನ್ಸ್ ಅನ್ನು ಕೊಡ್ತಾರ. ಸೊ then again ಡಿನ್ನರ್ದೊಂದು ಟೈಮಿಂಗ್ ಬರ್ತದ, ನೈಟು 8 to 9 ಒಂದು ಡಿನ್ನರ್ ಟೈಮ್ ಇದ್ದಾಗ. ಇವಾಗ ನೀವೇನ್ ಮಾಡ್ತೀರಿ, ಒಂದು ಕ್ಲಾಸಸ್ ಹೋಗ್ತೀರಿ, ಫುಲ್ ಡೇ ಒಂದ್ ಡ್ರೆಸ್ ಕೋಡ್ ಫಾಲೋ ಮಾಡಿರ್ತೀರಿ, ಅಗೇನ್ ರೂಮಿಗೆ ಬಂದ್ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿರ್ತೀರಿ. ಸೊ ನೈಟ್ ಡಿನ್ನರ್ಗೆ ಕೂಡ ನೀವ್ ಹಂಗ ಏನ್ ಒಂದು ನಾರ್ಮಲ್ ಡ್ರೆಸ್ ಹಾಕೋತೀರಿ, ಅದ್ರೊಳಗ ಡಿನ್ನರ್ಗೆ ಹೋಗ್ತೇನಂದ್ರೂ ನಡೆಯಂಗಿಲ್ಲ. ಅಲ್ಲಿ ಕೂಡ ನೀವು ಏನ್ ಒಂದು ಪ್ರಾಪರ್ ಡ್ರೆಸ್ ಕೋಡ್ ಇರ್ತದಲ್ಲ, ಅದನ್ನ ಹಾಕೊಂಡನ ನೀವು ಡಿನ್ನರ್ಗುನು ಹೋಗ್ಬೇಕಾಗ್ತದೆ. ಅಂಡ್ ಎಸ್, ಲಂಚು ಡಿನ್ನರ್ ಒಳಗು ಬಹಳಷ್ಟು ಡಿಸಿಪ್ಲಿನ್ ಹೇಳ್ಕೊಡ್ತಾರ. ಒಂದು ಸ್ಪೂನ್ ನ ಯಾವ ತರ ಇಡ್ಬೇಕು, ನಿಮಗ್ ಪೂರ್ತಿ ಫುಡ್ ಸ್ಯಾಟಿಸ್ಫೈಡ್ ಆದಾಗ ಒಂದು ಸ್ಪೂನ್ಗಳನ್ನ ಯಾವ ತರ ಅರೇಂಜ್ ಮಾಡ್ಬೇಕು, ಇಷ್ಟ ಎವರೇಜ್ ಆದಾಗ ಯಾವ ತರ ಇಡ್ಬೇಕು, ಈ ತರ ಬಹಳಷ್ಟು ವಿಷಯಗಳ ಬಗ್ಗೆ, ಚಿಕ್ಕ ವಿಷಯಗಳಿಂದ ಹಿಡಿದು ದೊಡ್ಡ ವಿಷಯಗಳವರೆಗೂ ನೀವು ಬಹಳಷ್ಟು ಕಲಿತೀರಿ. ನಿಮ್ಮ ವ್ಯಕ್ತಿತ್ವದೊಳಗ್ ಬಹಳಷ್ಟು ಬದಲಾವಣೆಗಳ ಆಗ್ತಾವ. ಸೊ ನಾವು ನೆಕ್ಸ್ಟ್ ಒಂದು ಪಾರ್ಟ್ 2 ಮಾಡ್ಬೇಕು ಅನ್ಕೊಂಡೇನಿ ಈ ಒಂದು LBSNAA training ಬಗ್ಗೆ. ಸೊ ಅಲ್ಲಿ ವಿಲೇಜ್ ವಿಸಿಟ್ ಯಾವ ತರ ಇರ್ತದ, ಇಂಡಿಯನ್ ಡೇ ಆಗಿರ್ಬೋದು, ಟ್ರೆಕ್ಕಿಂಗ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಫೆಸ್ಟಿವಲ್ಸ್ ಅಂಡ್ ಒಂದಷ್ಟು PM ಆಗಿರ್ಬೋದು, ಪ್ರೆಸಿಡೆಂಟ್ ಎಲ್ಲ ಅಲ್ಲಿ ವಿಸಿಟ್ ಕೊಟ್ಟಾಗ ಏನೇನ್ ಇರ್ತದ, ಇದ್ರ ಎಲ್ಲರ ಬಗ್ಗೆ, ಈ ಎಲ್ಲಾ ಟಾಪಿಕ್ ಬಗ್ಗೆ ಪಾರ್ಟ್ ಬಿ ಒಳಗ ಡಿಸ್ಕಷನ್ ನ ಮಾಡೋಣ. ಎಸ್, ಈ ಒಂದು ವಿಡಿಯೋ ನಿಮಗ ಒಂದು ಮೋಟಿವೇಶನ್ ಕೊಟ್ಟಿರ್ತದ ಅಂಡ್ ಒಂದು ರಿಯಾಲಿಟಿನ ಅರ್ಥ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಆಗಿರ್ತೈತಿ ಅನ್ಕೋತೇನಿ. ಫೈನಲಿ ಎಂಡ್ ಹೇಳೋದೇನಂತಂದ್ರ, ಎಸ್, ಟ್ರೈನಿಂಗ್ ಕಷ್ಟ ಇರ್ತೈತಿ, ಬಟ್ ಆ ಕಷ್ಟದ ಜೊತೆ ಜೊತೆ ನೀವು ಎಷ್ಟೆಲ್ಲಾ ಕಲಿತೀರಿ, ನಿಮ್ಮೊಳಗೆ ಎಷ್ಟು ಬದಲಾವಣೆಗಳಾಗ್ತಾವಲ್ಲ, ಅದನ್ನ ಊಹೆ ಮಾಡಕ್ಕೂ ಆಗಂಗಿಲ್ಲ. I hope video useful ಆಗೈತೆ ಅನ್ಕೋತೇನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you.